Hi, welcome back to my channel. ಎಂಚೊಲ್ಲರ್ ಮಾತ ಪೂರಗ್ಲು ಸೌಖ್ಯತೆ. ಇನಿ ಯಾನ್ ನಿಗಲಿಗ್ ಕುಂಬಳಕಾಯಿಡ್ ಹಲ್ವ ಎಂಚ ಮಲ್ಪುನಂದು ತೋಜವೆ. ತುಂಬ ಟೇಸ್ಟಿ ಆದಿಪ್ಪುಂಡು. ತುಲೆ ಒಂದ್ಸರಿ ಮಲ್ತ ತುಲೆ ನಿಗಲು. ಫಸ್ಟ್ ಅದು ಯಾನು ಕುಂಬಳಕಾಯಿ ಇಂಚ ತುರಿಯೋ ನೋಡು. ಫಸ್ಟಿಗೆ ಒಂಜಿ ಬಾಣಲೆ ಗೆತೊನೆ, ಅವು ಬೆಚ್ಚಾಯಿ ಬೊಕ್ಕ ಐಕ್ ಒಂಜಿ ಒಂಜಿ 2 ಟೀ ಸ್ಪೂನ್ ದಾತ್ ತುಪ್ಪ ಪಾಡ್ಲೆ. ಆ ತುಪ್ಪ ಪಾಡ್ದಾಯಿ ಬೊಕ್ಕ ನಮ್ಮ ಬೀಜ, ದ್ರಾಕ್ಷಿ, ಗೋಡಂಬಿ ಉಂದೆನ್ ಪಾಡ್ದು ಒಂತೆ ಫ್ರೈ ಮಲ್ತೊನ್ನೆ. ನಟ್ಸ್ ಪೂರ ಇಪ್ಪುಂಡತೆ, ಅವೆನ್ ಪೂರ ಪಾಡೊಲಿ, ಬಾದಾಮಿಲ ಬೋಡಾಂಡ ಪಾಡೊಲಿ. ಯಾನ್ ಮುಲ್ಪ ಬೀಜ ಬೊಕ್ಕ ದ್ರಾಕ್ಷಿ ಗೆತೊಂದು ಒಂತೆ ಒಂಚಿ ರೆಡ್ಡಿಶ್ ಬರ್ಪಿನಾತ್ ಒಂತೆ ಫ್ರೈ ಮಲ್ತೊನ್ನೆ. ಬೊಕ್ಕ ಅವೇನು ಒಂಜಿ ಕಿನ್ನ ಕಿನ್ನ ಬೌಲುಗು ಗೆತ್ತುದು ಬೇತೆ ಸಪ್ರೇಟ್ ದೀಲೆ. ಬೊಕ್ಕ ಅವೇ ಬಣಲೆಗ್ ಐಟ್ ಒಂಚೂರು ತುಪ್ಪ ಉಂಡು, ಅವೇ ಬಣಲೆಗ್ ಕುಡ ಒಂಜಿ 2 ಟೀ ಸ್ಪೂನ್ ತುಪ್ಪ ಪಾಡ್ದು ನಮ ಉಂದು ತುರಿದು ದೀತಿನಂಚಿನ ಕುಂಬಳಕಾಯಿನ್ ಯಾನ್ ಮುಲ್ಪ 2 ಕಪ್, ಅವು 2 ಕಪ್ ದಾತ್ ಬತ್ತುಂಡು. ಆ 2 ಕಪ್ ಕುಂಬಳಕಾಯಿನ್ ಪಾಡೊಂದುಲ್ಲೆ. ಅವು ನಮ ಕಟ್ ಮಲ್ಪೊಡು ಪಂಡ ಐತ ಪಿದಯ್ದ ಚೂಲಿ ಪೂರ ಗೆಪ್ಪೊಡು. ಗೆತ್ತುದು ಐತ ಉಲಯಿಡ್ ಈ ಸೌತೆ ಉಂದು ತೌತೆ ಬರ್ಪುಂಡತೆ ಸೌತೆಕಾಯಿ, ಐತ ಉಲಯಿಡ್ ಬೊಂಡು ಉಪ್ಪುಂಡತಲೆ ಅವೆನ್ಲ ಗೆಪ್ಪೊಡು. ಮುಲ್ಪ ಯಾನ್ 2 ಕಪ್ ದಾತ್ ಕುಂಬಳಕಾಯಿನ್ ಗೆತೊಂದೆ. ಬೊಕ್ಕ ಐಟ್ ಅವು ನಮ ಉಂದು ಮಲ್ಪನಗ ತುರಿಯುವನಗ ಐಟ್ ನೀರು ಬರ್ಪುಂಡು. ಆ ನೀರನ್ಲ ಐಕೆ ಪಾಡ್ದು ಕರೆಕ್ಟ್ ಆದ್ ಫ್ರೈ ಮಲ್ತೊನ್ನೆ. ಉಂದೇ ನಮ್ಮ ಫ್ರೈ ಮಲ್ಪುನ ಎಂಚ ಪಂಡ ಕರೆಕ್ಟ್ ಆದ್ ನೀರು ಫುಲ್ ಡ್ರೈ ಆವೊಡು ಆತ್ ಅವು ಒಂದು ಒಂದು ನಮ್ಮ ಅವೇನು ಫ್ರೈ ಮಲ್ತೊನೊಡು. ಒಂತೆ ಒಂದು ಮುಚ್ಚಳ ಮುಚ್ಚಿದು ಒಂತೆ ಒಂದು ಡ್ರೈ ಆವಡ್. ಕರೆಕ್ಟ್ ಆದ್ ಡ್ರೈ ಆಯ್ತಲೆ ಇಸೆ ಒಂತೆ ಕರೆಕ್ಟ್ ಆದ್ ಡ್ರೈ ಆವೊಂದು ಬೈದ್ಂಡ್. ಅಂಚ ಕರೆಕ್ಟ್ ಆದ್ ಡ್ರೈ ಮಲ್ಪೊಡು. ತುಂಬ ಟೇಸ್ಟಿ ಆದಿಪ್ಪುಂಡು. ಒಂದ್ಸರಿ ನಿಕುಲು ಟ್ರೈ ಮಲ್ಪುಲೆ, ಲಾಯ್ಕ್ ಆದ್ ಬರ್ಪುಂಡು. ನಿಜವಾದ್ ಯಾನ್ ಒಂದು ಫಸ್ಟ್ ಟೈಮ್ ಮಲ್ಪುನು, ಎಂಕ್ ಫಸ್ಟ್ ಟೈಮ್ ಮಲ್ತದೆ ಖುಷಿ ಆಂಡ್. ಬೊಕ ಯಾನ್ ಮೂಲು ಒಂಜಿ 2 ಚಿಟಿಕೆದಾತ್ ಕಲರ್ ಪೌಡರ್ ಪಾಡೊಂದುಲ್ಲೆ. ನಿಗಲೆಗ್ ಅವು ಇಷ್ಟ ಆಜ ಸ್ಕಿಪ್ ಮಲ್ಪೊಲಿ. ಆಂಡ ಕಲರ್ ಪೌಡರ್ ಪಾಡ್ಂಡ ಒಂತೆ ತೂವನಗ ಕಲರ್ಫುಲ್ ಆದ್ ಖುಷಿ ಆಪುಂಡು ತೂವನಗ. ಅಂಚನೆ ಅವೆನ್ನ ಒಂತೆ ಕರೆಕ್ಟ್ ಆದ್ ಫುಲ್ ಸ್ಪ್ರೆಡ್ ಮಲ್ತೊನ್ನೆ. ನೀರು ಫುಲ್ ಡ್ರೈ ಆಯಿ ಬೊಕ್ಕ ಅವೇ ಉಂದೆಕ್ ಒಂಜಿ ಅವು ಬೌಲ್ ಯಾನ್ ಬೌಲ್ ಗೆತೊಂದಿತ್ತೆ, ಅವೇ ಬೌಲುಡು ಒಂಜಿ ಬೌಲ್ದಾತ್ ಶುಗರ್ ಸಕ್ಕರೆ ಗೆತೊಂದೆ. ಅವೆನ್ನ ಕರೆಕ್ಟ್ ಆದ್ ನಮ ಉಂದು ಮಲ್ತೊನೊಡು. ತೂಲೆ ಕುಡ ನೀರ್ದ ಅಂಶ ಕೂಡ ಬತ್ತುಂಡು ಪಂಡ ಸಕ್ಕರೆ ಪಾಡ್ದತೆ ಐತ ನೀರು ಅಂಶ ಉಂಡು. ಅವೇ ರೀತಿ ಉಂದುಲ ಕರೆಕ್ಟ್ ಆದ್ ಡ್ರೈ ಆವೊಡು. ಅವು ನಮಕ್ ಒಂಥರ ಫುಲ್ ಡ್ರೈ ಆಯ್ಬೊಕ ಒಂಥರ ಅಂಟು ಅಂಟು ರೀತಿ ಬರ್ಪುಂಡು. ಅಂಚಾದ್ ಫುಲ್ ಡ್ರೈ ಆವೊಡು. ಅವೆನ್ ಕರೆಕ್ಟ್ ಆದ್ ಒಂತೆ ಮುಚ್ಚಳ ಮುಚ್ಚುದು ಒಂತೆ ಡ್ರೈ ಆಪಿಲಕ ಬುಡ್ಲೆ. ಯಾನ್ ಮೂಲು ಒಂಜಿ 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 ಚಿಟಿಕಿ ಪಂಡ ಮಸ್ತ್ ಬೊಡ್ಚಿ, ಒಂಜಿ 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 ಚಿಟಿಕಿದಾತ್ ಉಪ್ಪು ಪಾಡೊನ್ನೆ. ಅವು ಒಂಥರ ಅವು ಚೀಪೆಗ್ಲ ಅವು ಕರೆಕ್ಟ್ ಆದ್ ಕಾಂಬಿನೇಷನ್ ಲಾಯ್ಕ್ ಬರ್ಪುಂಡು. ತೂಲೆ ಉಂದು ಚೂರು ಕರೆಕ್ಟ್ ಆದ್ ಡ್ರೈ ಆವೊಂದು ಬೈದ್ಂಡ್. ಐತ ಸ್ಮೆಲ್ಲೇ ಮಸ್ತ್ ಲಾಯ್ಕ್ ಇಪ್ಪುಂಡು. ಬೊಕ ನೆಕ್ಕ್ ನಮ ಏತ್ ತುಪ್ಪ ಪಾಡಿಯನ ಆತ್ ಟೇಸ್ಟ್ ಬರ್ಪುಂಡು. ಕುಡ ಯಾನ್ ಮೂಲು 3 ಟೀ ಸ್ಪೂನ್ ದಾತ್ ತುಪ್ಪನು ಪಾಡೊಂದುಲ್ಲೆ. ನಿಗಲ್ ಜಾಸ್ತಿ ಬೋಡಾಂಡ ಜಾಸ್ತಿಲ ಪಾಡೊಲಿ. ತುಪ್ಪ ನಮ ಏತ್ ಪಾಡುವನ ಆತ್ ಟೇಸ್ಟಿ ಆದ್ ಬರ್ಪುಂಡು. ಫ್ರೈ ಮಲ್ದಿತ್ತಿನಂಚಿನ ಗೋಡಂಬಿ, ದ್ರಾಕ್ಷಿ, ಬಾದಾಮ್ ಉಂದೆನ್ ಐತ ಮಿತ್ತ್ ಪಾಡ್ಲೆ. ಪಾಡ್ದು ಒಂಜಿ ಸುತ್ತು ಕರೆಕ್ಟ್ ಆದ್ ಕಲಡಲೆ. ಸೂಪರ್ ಆದ ಟೇಸ್ಟಿ ಆತಿನ ಕುಂಬಳಕಾಯಿ ಹಲ್ವ ರೆಡಿ. ತುಂಬ ಟೇಸ್ಟಿ ಆತುಂಡು. ಕೆಲವು ಜನ ಸ್ವೀಟ್ ಪೂರ ಮಸ್ತ್ ಲೈಕ್ ಮಲ್ಪುವೆರ್, ಅಗಲೆ ಪೂರ ಒಂದು ಮಲ್ತ್ ಕೊರೊಲಿ. ಬೊಕ ಶುಗರ್ ಕೆಲವು ಜನಕ್ಕೆ ಇಷ್ಟ ಇಪ್ಪುಜಿ. ಅವು ಕ್ವಾಂಟಿಟಿ ಬೋಡಾಂಡ ನಿಗಲ್ ಯಾನ್ ಮೂಲು ಒಂಜಿ ಕಪ್ ಪಾಡ್ದೆ, ನಿಗಲ್ ಅರ್ಧ ಕಪ್ಪುಲ ಪಾಡೊಲಿ. ನಿಗಲ ಟೇಸ್ಟಿಗೆ ಅನುಸಾರವಾದ್ ಪಾಡ್ಲೆ. ತುಲೆ ಬೆಚ್ಚ ಬೆಚ್ಚ ಹಲ್ವಾ ರೆಡಿ ಆಂಡ್. ಮಸ್ತ್ ಟೇಸ್ಟ್ ಆದಿತ್ತುಂಡು. ಎರೆಗ್ ಪೂರ ಈ ರೆಸಿಪಿ ಇಷ್ಟ ಆಂಡ ಇನಿಯೇ ಟ್ರೈ ಮಲ್ಪುಲೆ. Thank you for watching. Bye.
Yeah.